ಆ ಥರದ್ದೊಂದು ವಿಶೇಷ ಇದು. ನನಗೆ ಅಷ್ಟು ಗೊತ್ತಿಲ್ಲ, ಇವತ್ತು ಈ ಲಾಗಲ್ಲಿ ಅದನ್ನು ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಇಲ್ಲಿಂದ ಒಂದು ನೂರು ಕಿಲೋಮೀಟ್ರ್ ಇದೆ ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು. ತುಂಬ ಪವಾಡ ಪುರುಷ, ಒಳ್ಳೆ ಪವಾಡ ಇರ್ತಕ್ಕಂಥ ಯಲ್ಲಮ್ಮ ದೇವರದು. ಸೊ ನಿಮಗೆ ನಾನು ಎಲ್ಲದನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಈಗ ಗಾಡಿಯೆಲ್ಲ ತೊಳೆದಿದ್ದೀನಿ, ತೊಳೆದು ರೆಡಿ ಮಾಡಿ ಎಲ್ಲ ರೆಡಿ ಆಗ್ತಾಯಿದ್ದಾರೆ ಮನೆಯಲ್ಲಿ ಅಮ್ಮ. ಆಮೇಲೆ ಇದ್ರ ಜೊತೆಗೆ ಬಂದಿದ್ದಾರೆ ಸುಮಾರು ಜನ, ನಮ್ಮ ಅತ್ತೆ, ನಮ್ಮಕ್ಕ, ನಮ್ಮ ಚಿಕ್ಕಮ್ಮ ಅವರೆಲ್ಲರೂ ಬಂದಿದ್ದಾರೆ. ನಮ್ಮ ಮನೆಯವರು ಎಲ್ಲ ಸುಮಾರು ಜನ ಬಂದಿದ್ದಾರೆ. ಸೊ ಎಲ್ಲರೂ ಒಂದು ಕಾರ್ ಮಾಡ್ಕೊಂಡಿದ್ದೀವಿ. ಒಂದು ಸ್ವಲ್ಪ ಒಂದು ಕಾರಲ್ಲಿ, ಇನ್ನೊಂದು ಮಾರುತಿ ತೊಗೊಂಡಿದ್ದೀವಿ. ಅದರಲ್ಲಿ ಎಲ್ಲರೂ ಹೋಗ್ತಾ ಇದ್ದೀವಿ. ಸುಮಾರು ಒಂದು ಹದಿನೈದು ಜನ ಹೋಗ್ತೀವಿ. ಸೊ ಮುಂದಿಂದೆಲ್ಲ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಓಕೆ, ಈಗ ಕಾರ್ ತೊಳೆದಾಯ್ತು. ನೆಕ್ಸ್ಟ್ ಯಾರು ರೆಡಿ ಇದ್ದಾರೆ ಅಂತ ತೋರಿಸ್ತೀನಿ.
ನನ್ಗನ್ಕೋ ತೆಗಿತಿದ್ಯಾ?
ಯೂಟ್ಯೂಬ್ ಚಾಲೆಂಜು, ಯೂಟ್ಯೂಬ್ ಚಾಲೆಂಜಿಗೆ ಹಾಕ್ತಾ ಇದ್ದೀನಿ.
ಏನಂತ ಹೇಳಿತ್ತು? ಚಾಲೆಂಜ್ ಎಲ್ಲ ಚಾಲೆಂಜ್ ಹೋಗಿ ತಾತನ ಹೋಗು.
ನೋಡಮ್ಮ, ಏ ಅತ್ತೆ, ನಮ್ಮ ಮನೇಲಿ ವಿಡಿಯೋ ಮಾಡ್ತೀವಿ. ನಮ್ದೆ ನಮ್ಮ ಓಯ್ ನಮ್ಮ
ಸೀರೆ ಹೊಡ್ದೆ. ಇವಾಗ ಸ್ವಲ್ಪ ಎಷ್ಟೊತ್ತು ಕಾಯೋದು? ಗ್ಯಾಸಲ್ಲಿ ಇಟ್ಟರೆ ಬೇಗ ಕಾಯ್ತು.
ಹ್ಮ್.
ಏನ್ ಜಾಯಿಂಟಾ? ಏ ಇರೋ, ತಲೆ ಬಾಚ್ಕತ್ತಿಲ್ವೇ?
ತಲೆ ಬಾಚ್ಕೊತಿದ್ರೆ ಏನು?
ಕಾಫಿ.
ಮಮ್ಮಿ, ಡ್ರೆಸ್ ಚೇಂಜ್ ಮಾಡಾಯ್ತಾ? ಆ ಅಪ್ಪನೇ ಹೇಳ್ತು ವಿಡಿಯೋ ಕಾಲ್ ಮಾಡ್ಕೋಬೇಕ.
ನೋಡಿ ಫ್ರೆಂಡ್ಸ್, ಎಲ್ಲ ಹೊರಟಿದ್ವಿ. ಮೂರು ಗಂಟೆಯಿಂದ ರೆಡಿ ಆದ್ವಿ. ಕರೆಕ್ಟಾಗಿ ಹೋಗೋ ಟೈಮಲ್ಲಿ ಮಳೆ ಹಿಡ್ಕೊಂತು. ಆ ಕಡೆ ಆ ಗಾಡಿನೂ ರೆಡಿ ಇದೆ, ಇಲ್ಲಿ ನಮ್ಮ ಗಾಡಿನೂ ರೆಡಿ ಇದೆ. ಹಾಂ, ನಾವು ಹೋಗ್ತಿರೋದು ಯಲ್ಲಮ್ಮ, ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನಕ್ಕೆ. ಸೊ ನಾವೆಲ್ಲ ರೆಡಿ ಇದ್ದೀವಿ. ಮಳೆ ಮಾತ್ರ ಸಖತ್ತಾಗಿ ಮಳೆ ಬರ್ತಾಯಿದೆ. ಇನ್ನೂ ಹೋಗ್ತಾ ಹೋಗ್ತಾ ಅಲ್ಲಿ ಹೆಂಗಿದೆಯೋ ನೋಡಬೇಕು. ತಾಯಿ ನಮ್ಮಮ್ಮ ಅಲ್ಲಿ ನಮಗೆ ಸ್ವಲ್ಪ ಬೆಟ್ಟ ಹತ್ತಿ ಇಳಿದು ಸ್ವಲ್ಪ ಎಲ್ಲದಕ್ಕೂ ಸ್ವಲ್ಪ ವರ್ಕ್ ಕೊಟ್ಬಿಟ್ಟಿದ್ರೆ ಚೆನ್ನಾಗಿತ್ತು. ಸೊ ಎಲ್ಲ ಕತ್ಲು, ಕರೆಂಟ್ ಹೋಗ್ಬಿಟ್ಟೈತೆ. ಹಾಂ ನೋಡಿ, ಕರೆಂಟ್ ಹೋಗ್ಬಿಟ್ಟೈತೆ. ನೋಡೋಣ, ನಾನು ಹೋಗ್ತಾ ಹೋಗ್ತಾ ಇನ್ನೂ ಲಾಗ್ ಮಾಡ್ತೀನಿ. ಸೊ ನಮಗೆ ಇನ್ನೂ ಟೈಮ್ ಇಲ್ಲ, ಆರು ಗಂಟೆಗೆ ಬರಬೇಕು ಅಂತ ಹೇಳಿದರು. ನಮ್ಗೆ ಆಲ್ರೆಡಿ ಇಲ್ಲೇ ನಾಲ್ಕು ಮುಕ್ಕಾಲು ಆಗೋಯ್ತು, ನಾಲ್ಕೂವರೆ ಆಗೋಯ್ತು. ಸೊ ಇಲ್ಲಿಂದ ನೂರು ಕಿಲೋಮೀಟ್ರ್ ಇದೆ. ನೋಡೋಣ ಅಲ್ಲಿ ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ಆನ್ the way ನಿಮಗೆಲ್ಲ ವೀಡಿಯೋ ಮಾಡ್ತೀನಿ. ನೋಡಿ, ಎಲ್ಲರೂ ಬರ್ತಾ ಇದ್ದಾರೆ. ಒಬ್ಬೊಬ್ಬರೇ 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 ಕುತ್ಕೊಂತ ಇದ್ದಾರೆ. ಇವ್ರು ಯಾರು ಯಾರು ಬಂದಿದ್ದೀಗ?
ಒಂದು
ಹಾಂ, ಇನ್ನಾರು ಬಂದರು?
ಅಷ್ಟೇ.
ಹಾಕೋ.
ಮತ್ತೆ ಏನೇ ಎಲ್ಲ ಪಾಪ ಐತೆ. ಏ, ಯಾರ ಬಂದು ಸಾಂಗ್ ಹೋದ್ರು? ಎಸ್, ಬಂದ್ರು ಬಂದ್ರು. ನೋಡಿ ಫ್ರೆಂಡ್ಸ್, ನೋಡಕತ್ತಾರ ಫ್ರೆಂಡ್ಸ್, ಯಾರ್ಯಾರು ಬರ್ತಾರೆ ಅಂತ. ನಾನು ಮತ್ತೆ ಆಡಕತ್ತೀರಿ ಫ್ರೆಂಡ್ಸ್. ಅಮ್ಮ ಬಂದು ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮೈ ಕೈ ಬತ್ರ ಮತ್ತೆ ನೋಡಿ. ಅಪ್ಪ ನಡೀರಪ್ಪ.
ಜಾಗ ಆಗಲ್ಲ ಬೇರೆ ನೀವು ಅಪ್ಪನ ಹೇಳಿದ್ರೆ ಅರ್ಧ ತೊಡ ಮತ್ತೆ ಮಾಡ್ತಿದ್ದಾನೆ. ಅಷ್ಟು ಜಾಗ ಇತ್ತಾನೆ ಇಲ್ಲಿ. ಕುತ್ಕೊಂಡೈತೆ ಆಲ್ರೆಡಿ ಅಪ್ಪ. ಅಲ್ಲಿ ಜಾಗ ಆಗಲ್ಲ ಅಂತ ಹೇಳ್ತಾ ಇದೀನಿ. ಸರ್ಕ ಸರ್ಕೊಂಡು ಸ್ವಲ್ಪ ಹಿಂದೆ ಸರ್ಕ ಕುತ್ಕೊಳ್ರೆ. ಬೇಡ, ಹಿಂದೆ ಸರ್ಕ ಕುತ್ಕೊಳ್ಳಿ. ಅಯ್ಯೋ, ಚಪ್ಪಲಿ ಎಲ್ಲ ಬಿಡ ಮಲಿಕ ನೀನು. ಎಲ್ಲ ಗಲೀಜು ಮಾಡ್ತಾರೆ ಕಾಲ್ಕೈ ಎಲ್ಲ.
ಮೋನಿಕಾ
ರಾಮ.
ನೋಡಿ ಫ್ರೆಂಡ್ಸ್, ಸತ್ತೆ ಅಲ್ಲಿ ಕಪ್ಪಿ ತಗೊಳಕತ್ತ. ನೀಟಾಗಿ ಹಾಕಿಲ್ಲ ಡೋರು ಹಂಗಾದ್ರ.
ದೂರ ಆಗೈತೆ, ಇಲ್ಲಿಂದ ಬರೋದು ಹೋದ್ಮೇಲೆ.
ಏಸಿದು ನಾನು ಅವಾಗ್ಲೇ ನಿಂತ್ಕೊಂಡ್ಬಂದಿದ್ದೆ, ನನ್ಗೇನ್ ಚಳಿ ಆಗುತ್ತೆ? ಹಂಗೆ ಚಳಿ.
ಅಂತೂ ಇಂತೂ ಉಚ್ಚಂಗಿ ಯಲ್ಲಮ್ಮ ದೇವಸ್ಥಾನದ ಹತ್ತತ್ರ ಬಂದ್ವಿ. ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ರೋಡ್ ಇದು. ನೋಡಿ, ಇಲ್ಲಿ ಆರ್ಚ್ ಕಾಣ್ತಾ ಇದೆಯಲ್ಲ, ಇದು ದೇವಸ್ಥಾನದ ಎಂಟ್ರೆನ್ಸ್ ರೋಡು. ಸೊ ಈಗ ಬೆಟ್ಟ ಹತ್ತಾ ಇದ್ದೀವಿ. ಇದು ಕಾಡು ಒಳಗಡೆ ಬೆಟ್ಟದ ಮೇಲೆ ಇರೋಂಥ ದೇವಸ್ಥಾನ. ಅಕ್ಕಪಕ್ಕ ಊರುಗಳೆಲ್ಲ ಯಾವೂ ಸಿಗಲ್ಲ ನಮಗೆ. ಬಟ್ ಒಂದಷ್ಟು ದೂರ ಹೋದ್ಮೇಲೆ ಆ ದೇವಸ್ಥಾನ ಇದೆ ನಮಗೆ. ಹೋಗ್ತಾ ನೀವು ನೋಡ್ ತೋರಿಸ್ತೀನಿ, ನೋಡ್ತಾ ಇರಿ. ಫುಲ್ಲು ಅಪ್ಪು ನೋಡಿ, ಲೊಕೇಶನ್ ಹೆಂಗಿದೆ, ಸೂಪರಾಗಿದೆ. ಮಳೆ ಮೋಡ, ತಣ್ಣನೆ ಗಾಳಿ, ನಮಗೆ ಸಮಯ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಟೈಮಲ್ಲೆಲ್ಲ ಫುಲ್ಲು ಬಿಸಿಲು. ಇನ್ನೊಂದು ಹತ್ತು ಗಂಟೆ ಆಯಿತು, ಒಂಬತ್ತು ಹತ್ತು ಗಂಟೆ ಆಯಿತು ಅಂತಂದರೆ ನಮಗೆ ಅಲ್ಲೆಲ್ಲಿ ಬಂಡೆ ಮೇಲ್ಗಡೆ ಕಾಲಿಡೋಕ್ಕೂ ಆಗಲ್ಲ. ಅಂಥದ್ರಲ್ಲಿ ನಾವು ಬಂದ್ವಿ, ಕರೆಕ್ಟಾಗಿ ಆರೂವರೆಗೆ ಬಂದಿದ್ದೀವಿ. ಸೊ ಅಷ್ಟರೊಳಗೆ ಇಳಿಯೋಣ ಅಂತ ಅಂದ್ಕೊಂಡ್ವಿ, ಆದರೆ ನಾವು ಇಳಿದಿದ್ದೇ. ಬನ್ನಿ ಹೇಳ್ತಾ ಹೋಗ್ತೀನಿ. ಆಲ್ರೆಡಿ ನಿನ್ನೆ ನೈಟು ಬಂದಿರೋ ಎಷ್ಟೋ ಜನಗಳು ಆಲ್ಟಿಗೆ ಬಂದಿರ್ತಾರೆ ಇಲ್ಲಿ. ಆ್ಯಕ್ಚುಲಿ ಆಲ್ಟಿಗೆ ಬಂದರೆ ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ನಾವು ಆಟ್ ಆಲ್ಟಿಗೆ ಬರೋಕ್ಕಾಗಲಿಲ್ಲ. ಯಾಕೆಂದರೆ ನಾವು ಸ್ವಲ್ಪ ಬೆಂಗಳೂರಿಂದ ಬರೋರು, ಮೈಸೂರಿಂದ ಬರೋರು ಇದ್ದರು. ಸೊ ಅವ್ರನ್ನೆಲ್ಲ ಜೊತೆಗೆ ಕರ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಆಗಲಿಲ್ಲ. ಸೊ ದೇವರು ನಮ್ಮನ್ನು ಕಷ್ಟದಿಂದ ಕರ್ಸ್ಕೊತಾ ಇದ್ದಾರೆ ತಾಯಿ ನಮ್ಮವ್ವ. ದಯವಿಟ್ಟು ನಮ್ಮ ಮನೆಗೆ ಬಂದಮೇಲೆ ಎಲ್ಲರಿಗೂ ಒಳ್ಳೇದು ಮಾಡಿರಿ, ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲಿ. ನಮ್ಮ ಅಮ್ಮಂಗಂತೂ ಆರೋಗ್ಯ ಚೆನ್ನಾಗಿರಲಿ ಅಂತಲೇ ಫಸ್ಟ್ ಆಫ್ ಆಲ್ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ಹೊಸಬ್ರು ನೋಡ್ತಾ ಇದ್ದೀರಲ್ಲ ಅವ್ರು ನಮ್ಮನ್ನ ಸಪೋರ್ಟ್ ಮಾಡಿ. ಇದೇ ಥರ ಇನ್ನೂ ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ನಾನು ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ನೋಡಿ, ಸುಮಾರು ಜನ ಬಂದ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಬೆಳಗ್ಗೆ ಆರೂವರೆ ಆಗಿದೆ. ನೋಡಿ, ನಮ್ಮದು ಮಾರುತಿ ವ್ಯಾನ್ ಮುಂದೆ ಹೋಗ್ತಾ ಇದೆ, ಆ ಗಾಡೀಲಿದ್ದಾರೆ. ಸೊ ಅಲ್ಲಿ ಮುಂದೆ ಅಪ್ ಇಳಿಯೋಕ್ಕಾಗಲ್ಲ, ಇಲ್ಲೇ ಸೈಡಲ್ಲಿ ಹಾಕ್ಕೊ ನೀನು ಅಂತ ಹೇಳ್ತಾ ಇದ್ದಾನೆ.
ಹೇಳ್ ಬಸ.
ಸೊ ನಾನು ಇಲ್ಲೇ ಸೈಡಲ್ಲಿ ಹಾಕ್ಕೋತೀನಿ. ನೋಡಿ, ಮೇಲೆ ಇದೆಯಲ್ಲ ಅದೇ ದೇವಸ್ಥಾನ ಗುಡ್ಡ ಮೇಲ್ಗಡೆ.
ಹಾ ಸರಿ. ಹಾ.
ಸೊ ತೋರಿಸ್ತೀನಿ ರೀ, ಮುಂದೆ ಹಾಕ್ಕೊತೀನಿ ಸೈಡಲ್ಲಿ. ಅಂತೂ ಇಂತೂ ಸನ್ನಿಧಾನಕ್ಕೆ ಬಂದ್ವಿ.
ಹ್ಞೂ
ನಾನು ಹೋಯ್ತೀನಿ.
ಹ್ಞೂ ಎಲ್ಲಿ ಎಲ್ಲಿ?
ಸಖತ್ತು ಕಲ್ಲುಗಳು ಇಲ್ಲಿ. ಆಮೇಲೆ ಗೊತ್ತಿಲ್ಲ, ಇಲ್ಲಿ ದೇವಸ್ಥಾನಕ್ಕೆ ತುಂಬ ಜನ ಬರ್ತಾರೆ. ಇಲ್ಲಿ ಸ್ವಲ್ಪ ವ್ಯವಸ್ಥೆ ಚೆನ್ನಾಗಿ ಮಾಡ್ಬೋದು. ಇಲ್ಲಿನ ಶಾಸಕರು ಯಾರಂತ ಗೊತ್ತಿಲ್ಲ ನನಗೆ. ಸೊ ಇಲ್ಲಿ ಭಕ್ತಾದಿಗಳು ತು ಸುಮಾರು ಜನ ಬರೋದ್ರಿಂದ ಈ ದೇವಸ್ಥಾನದಲ್ಲಿ ಬರ್ತಕ್ಕಂಥ ದುಡ್ಡಾಗಿರ್ಬೋದು, ಇಲ್ಲ ಇಲ್ಲಿ ಇರೋ ಎಮ್ ಎಲ್ ಎಗಳಾಗಿರ್ಬೋದು, ಇಲ್ಲಿರೋ ಸ್ವಲ್ಪ ಅದೇ ರಾಜಕಾರಣಿಗಳು ದಯವಿಟ್ಟು ನೋಡಿ, ಇಲ್ಲ ಸ್ವಲ್ಪ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗಿ ಚೆನ್ನಾಗಿ ಆಶ್ರಯ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ಹ್ಞೂ.
ನೋಡಿ, ಇಲ್ಲೆಲ್ಲ ಕ ವೆಹಿಕಲ್ಗಳು ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಆಮೇಲೆ ಕಲ್ಲು ಮುಳ್ಳು ಸಖತ್ತು, ಆಮೇಲೆ ಬರೇ ಕಾಲಲ್ಲಿ ಓಡಾಡ್ತಾರೆ. ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ, ತಾಯಿ ನಿಮ್ಮೆಲ್ಲರಿಗೂ ಕೈ ಹಿಡಿತಾಳೆ. ಇಲ್ಲಿ ಇರ್ತಕ್ಕಂಥ ಒಬ್ಬ ಶಾಸಕರಾಗಿರ್ಬೋದು, ಎಮ್ ಎಲ್ ಎರ್ ಆಗಿರ್ಬೋದು, ನನಗೆ ಯಾರ್ಯಾರು ಇದ್ದಾರೋ ಗೊತ್ತಿಲ್ಲ ಇಲ್ಲಿ. ನೋಡಿ, ಬಂದ್ವಿ. ಇದೇ ಉಚ್ಚಂಗೆಲ್ಲಮ್ಮ ಗುಡ್ಡ. ಸೊ ಇಲ್ಲಿ ಸುಮಾರು ಜನ ಬಂದಿದ್ದಾರೆ. ಇವರೆಲ್ಲ ನೈಟ್ ಬಂದಿರೋರು. ನಾವು ನೈಟ್ ಬರೋಕ್ಕಾಗಲಿಲ್ಲ, ಮಳೆ ಇತ್ತು ಅಂತೇಳಿ ಈಗ ಬಂದ್ವಿ. ಸೊ ಇವ್ರ ಹೆಸರು ಬಸವರಾಜ್ ಅಂತೇಳಿ, ನಮ್ಮ ಫ್ರೆಂಡು. ಈಗ ಅವ್ರದ್ದು ಒಮಿನಿ, ನನ್ನ ಮುಂದೆಗಡೆ ಒಮಿನಿ ಬಂತಲ್ವ, ಒಮಿನಿ ಅಲ್ಲಿ ನಿಲ್ಲಿಸಿದ್ದಾರೆ. ನೋಡಿ, ಇಪ್ಪತ್ತೈದು ಕೆ ಜಿ ಅಕ್ಕಿ ಪಾಕೆಟು ಮತ್ತು ಇದು ಎರಡು ತಿಂಡಿ. ಸೊ ಸುಮಾರು ಲಗೇಜ್ ಇದೆ. ಈ ಲಗೇಜ್ ಎಲ್ಲ ತಗೊಂಡು ಈಗ ನಾವು ಸೀದಾ ಆ ಬೆಟ್ಟದ ತುದಿಗೆ ಹೋಗ್ಬೇಕು.
ಅದು ಬಿಟ್ಟು ಇನ್ನು ಆ ಕಡೆಗೆ ಹೋಗ್ಬೇಕು.
<laughs> ಅದು ಬಿಟ್ಟು ಇನ್ನು ಆ ಕಡೆಗೆ ಹೋಗ್ಬೇಕಂತೆ. ನೋಡೋಣ, ದೇವರು ಇವತ್ತು ನಮಗೆ ಸರಿಯಾಗಿ ಬಿಸಿಲಿಲ್ಲ, ಹಂಗೆ ಮೆಲ್ಲಕ್ಕೆ ಹೋಗೋಣ. ಸೊ ನೆಕ್ಸ್ಟು ನಿಮಗಿನ್ನೂ ಮುಂದಿಂದು ಹೇಳ್ತಾ ಹೋಗ್ತೀನಿ.
ನೋಡಿ, ಚೀಲ ಹೊತ್ಕೊಂಡಿದ್ದೀನಿ, ಹೋಗ್ತಾ ಇದ್ದೀನಿ. ಬಸವರಾಜ್ ಅವರು ಬ್ಯಾಗ್ ಹಿಡ್ಕೊಂಡಿದ್ದಾರೆ ಬುತ್ತಿದು. ಸೊ ಇದನ್ನ ಹಿಡ್ಕೊಂಡು ಈಗ ಹತ್ತೋದೇ ಇರೋದು. ಇಲ್ಲ, ವೀಡಿಯೋ ಮಾಡ್ತೀನಿ, ಆಮೇಲೆ ಎಡಿ ಆಮೇಲೆ ಎಡಿಟು, ಆಮೇಲೆ ಅಲ್ಲ ವೀಡಿಯೋ ಮಾಡ್ತೀನಿ ಅಷ್ಟೇ.
ವಿಡಿಯೋ ಮಾಡ್ಬಿಟ್ಟು ನಿನಗೆ ನೆಟ್ ನೆಟ್ವರ್ಕ್ ಸಿಕ್ಕಂತ ಹೋಗ್ತಾನೆ.
ವೀಡಿಯೋ ಮಾಡ್ಕೊಂಡು ಆಮೇಲೆ ಎಡಿಟು. ಹ್ಞೂ ಹೌದೇನು? ನೋಡಿ, ಬೆಳಗ್ಗೆ ಬೆಳಗ್ಗೆ ಚಳಿ, ಬಿಸಿ ಬಿಸಿ ರೈಸ್ ಬಾತು. ಚಳಿ ತಡೆಯೋಕ್ಕಾಗದೆ ಟೀ ಕುಡಿತಾ ಇದ್ವಿ.
ಇದು ಐದು ಟೀಸ್ ಕಡೆ
ಅಲ್ಲಿಗೆನಾ? ಹ್ಞೂ ಅಕ್ಕ, ಒಂದು ಪ್ಲೇಟಿಗೆ ಒಂದು ಐದು ಟೀ ಹಾಕಿ ಕೊಡ್ತೀರಾ? ಹ್ಞೂ ಇಲ್ಲ, ಕೇಳ, ಕುಡಿತಾರ ಇಲ್ಲ, ಫಸ್ಟ್ ಹಾಕ್ಸ್ಕೊಡ್ತೀನಿ. ಹಾಂ ಹಾಂ, ನಮಗೆ ಸರಿಯಾಗಿ ಸ್ವಲ್ಪ ಬಿಸಿಲು ಇಲ್ಲ ಅಲ್ಲಕ್ಕ? ಹಾಂ
ಇದ್ದಿದ್ರೆ ಬಂಡೆ ಮೇಲೆ ನಡೆಯೋಕ್ಕಾಗುತ್ತೆ.
ಅಲ್ಲ, ಬಿಸಿಲು ಇದ್ರೆ ಬಂಡೆ ಮೇಲೆ ನಡೆಯೋಕ್ಕಾಗ್ತಿದ್ದಿಲ್ಲ. ಹಾಂ ಅಲ್ಲ ಅಕ್ಕ, ಇದು ನಿಮ್ಮ ಫಸ್ಟ್ ಟೈಮ್ ಬಂದಿರೋದಾ?
ನೋಡ್ಬೇಕಿತ್ತು ಇಳಿಬೇಕಾದ್ರೆ ತೂಕ.
ಇದು ಎರಡನೇ ಸರಿನಾ? ಇದು ನನ್ನ ಮೂರನೇ ಸರಿ. ಬಟ್ ದೇವಸ್ಥಾನಕ್ಕೆ ಬರ್ತಾ ಇದ್ದೆ ಪ್ರತಿ ಸರ್ತಿ. ಈ ಸರಿ ಫ್ಯಾಮಿಲಿ ಸಮೇತ ಇದಕ್ಕೆ ಬಂದಂಗಾಯ್ತು.
ನಮ್ದೇನು ವಾರಕ್ಕೊಂದ್ಸರಿ ಬರ್ತದೆ.
ನೀನು ನೀನು ಬರ್ತಿರ್ತಿ ಬಿಡು. ಸಖತ್ತು ಗಾಳಿ ಅಲ್ಲ ಇವತ್ತು, ಸ್ವಲ್ಪ ಗಾಳಿ ಇದ್ದಂಗೆ ಐತೆ.
ಕೆಳಗೆ ಬರೋವರೆಗೂ ಹಿಂಗೆ ಇರ್ಬೇಕು, ಮಳೆ ಬರಬಾರ್ದು.
ಹಾಂ ಅಲ್ಲ,
ಹೋಗಿ ಬರೋವರೆಗೂ ಹಿಂಗೆ ಇರ್ಬೇಕು, ಮಳೆ ಬರಬಾರ್ದು.
ಮಳೆ ಬರ್ದಂಗಿದ್ರೆ. ಸೊ ಇವಾಗ ಬೆಟ್ಟನ ಅರ್ಧ ಹತ್ತಿದ್ದೀವಿ, ಇನ್ನೂ ಹತ್ತಾ ಇದ್ದೀವಿ. ಸೊ ನಿಮಗೆ ನೆಕ್ಸ್ಟು ಪಾರ್ಟ್ ವೀಡಿಯೋದಲ್ಲಿ ಫುಲ್ ವಿಡಿಯೋ ಹಾಕಿರ್ತೀನಿ. ಇದು ಪಾರ್ಟ್ ಒನ್ನು. ಸೊ ದಯವಿಟ್ಟು ಎಲ್ಲರೂ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರು ದಯವಿಟ್ಟು ಹೊಸಬ್ರು ಯಾರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ. ಇದೇ ಥರ ವೀಡಿಯೋಗಳ್ನ ನಿಮಗೆ ಹಾಕ್ತಾ ಇರ್ತೀನಿ. ನಮಗೂ ಪ್ರೋತ್ಸಾಹ ಮಾಡಿ, ನಮಗೆ ಹುಮ್ಮಸ್ ಬರುತ್ತೆ ನಮ್ಗೆ ನೆಕ್ಸ್ಟ್ ವೀಡಿಯೋಗಳು ಮಾಡೋದಕ್ಕೆ. ಸೊ ನಿಮ್ಮ ಸಪೋರ್ಟ್ ಇರಲಿ.
ಈಗ ಹನ್ನೆರಡು ನಿಮಿಷ ಅಷ್ಟೇ ಇದೆ ವಿಡಿಯೋ ಇದು. ಸೊ ದಯವಿಟ್ಟು ನೋಡಿ. ನೆಕ್ಸ್ಟು ನಾನು ಫುಲ್ಲು ದೇವಸ್ಥಾನದ್ದು ಒಳಗಡೆ ಹೋಗಿರೋದು ಅದೆಲ್ಲ ನಾನು ಹಾಕ್ತೀನಿ. Thank you, ಧನ್ಯವಾದಗಳು.